ನಮಸ್ತೆ ಎಲ್ರಿಗೂ. ಎಂತ ಗೊತ್ತುಂಟಾ, ಕೆಲವರಿಗೆ ಮಂಗಳೂರಿನಲ್ಲಿ kannada ನಾಶ ಆಗ್ತಾ ಉಂಟು, kannada ಮಾತಾಡೋದಿಲ್ಲ ಅಂತ ಹೇಳಿ ಭಯಂಕರ ಚಿಂತೆ ಆಗ್ತಾ ಉಂಟು. ಇದರ ಸತ್ಯಾಸತ್ಯತೆ ಬಗ್ಗೆ ನಾವು ಮಾತಾಡುವ. ತುಂಬ ಜನರು ಹೇಳುವ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ kannada ಮಾತಾಡುವ ಜನರು ಸುಮಾರು 15% ಜನ ಮಾತ್ರ, ಉಳಿದವರು ಮಾತಾಡೋದಿಲ್ಲ ಅಂತ ಹೇಳಿ. ಆದರೆ ಸತ್ಯ ಏನು ಅಂತ ಹೇಳಿದ್ರೆ, 15% ಜನರ ಮಾತೃಭಾಷೆ kannada ಇರಬಹುದು, ಉಳಿದವರ ಮಾತೃಭಾಷೆ ಬೇರೆ ಇರಬಹುದು. ಯಾಕಂತಂದರೆ ಸುಮಾರು 5ರಿಂದ 6 ಮಾತೃಭಾಷೆಗಳನ್ನು ಮಾತಾಡುವ ಜನರು ನಮ್ಮ ಮಂಗಳೂರಿನಲ್ಲಿ ಇದ್ದಾರೆ. ಅದರ ಅರ್ಥ ಅವರಿಗೆ kannada ಓದಲಿಕ್ಕೆ, ಬರೀಲಿಕ್ಕೆ, ಮಾತಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಅಲ್ಲ. ಮಾತೃಭಾಷೆ ಬೇರೆ ಇರ್ಬೋದು, ಆದರೆ ಅವರು ಕೂಡ ಕನ್ನಡವನ್ನು ತಿಳಿದವರಾಗಿದ್ದಾರೆ, kannada ಮಾತಾಡ್ತಾರೆ, kannada ಓದ್ತಾರೆ, ಬರೀತಾರೆ. ಹಾಗಾಗಿ ಈ ಅಂಕಿಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಸತ್ಯಾಸತ್ಯ ತಿಳಿಯದೆ ಬೊಬ್ಬೆ ಹಾಕಬೇಡಿ. ನಾನು ಆಲ್ರೆಡಿ ಹೇಳಿದ ಹಾಗೆ ಇಲ್ಲಿ ಸುಮಾರು ಜನ ಬೇರೆ ಮಾತೃಭಾಷೆಯನ್ನು ಮಾತಾಡ್ತಾರೆ. ಫಾರ್ ಎಕ್ಸಾಂಪಲ್, tulu ಮಾತಾಡುವ ಜನರು ಸುಮಾರು ಜನ ಇದ್ದಾರೆ. ಅದರ ಅರ್ಥ ಅವರಿಗೆ kannada ಬರೋದಿಲ್ಲ ಅಂತ ಹೇಳಿ ಅಲ್ಲ. tulu ನಿಮಗೆ ಗೊತ್ತಿರಲಿಕ್ಕಿಲ್ಲ, ತುಳುವಿನಲ್ಲೂ ಕೂಡ ಬೇರೆ ಬೇರೆ ವೆರೈಟಿ ಇದೆ. ಅಂದರೆ tulu ಬ್ರಾಹ್ಮಿನ್ಸ್ ಮಾತಾಡುವ tulu ಬೇರೆ, ಉಳಿದವರು ಮಾತಾಡುವ tulu ಬೇರೆ, ಜೈನ್ಸ್ ಮಾತಾಡುವ tulu ಬೇರೆ. ಹಾಗೆ ಪ್ರದೇಶಕ್ಕನುಸಾರವಾಗಿ ಕೂಡ tulu ವೇರಿ ಆಗ್ತಾ ಹೋಗ್ತದೆ. ಉಡುಪಿ ಸೈಡ್ ಮಾತಾಡುವ tulu ಬೇರೆ, ಮಂಗಳೂರಿನಲ್ಲಿ ಮಾತಾಡೋದು ಬೇರೆ, ನಮ್ಮ ಪುತ್ತೂರು ವಿಟ್ಲದಲ್ಲಿ ಮಾತಾಡುವ tulu ಬೇರೆ, ಬೆಳ್ತಂಗಡಿಯಲ್ಲಿ ಮಾತಾಡುವ ತುಳುವಿನ ವರ್ಡ್ಸ್ ಸ್ವಲ್ಪ ಬೇರೆ ಇರ್ತದೆ. ಸೊ ತುಳುವಿನಲ್ಲೂ ಕೂಡ ವೆರೈಟಿ ಇದೆ. ಇಷ್ಟು ಅಲ್ಲದೆ ಇನ್ನು ಕೊಂಕಣಿ ಮಾತಾಡುವ ಜನರು ಕೂಡ ಮಂಗಳೂರಿನಲ್ಲಿದ್ದಾರೆ. ಕೊಂಕಣಿ ಬ್ರಾಹ್ಮಿನ್ಸ್ ಕೊಂಕಣಿ ಮಾತಾಡ್ತಾರೆ, ಕ್ರಿಶ್ಚಿಯನ್ಸ್ ಕೂಡ ಇಲ್ಲಿ ಕೊಂಕಣಿ ಮಾತಾಡ್ತಾರೆ. ಅವರಿಗೆ ವ್ಯವಹಾರ ಮಾಡಲಿಕ್ಕೆ kannada ಬರ್ತದೆ. ಜೊತೆಗೆ ಮುಸ್ಲಿಮ್ಸ್ ಮಾತಾಡುವ ಭಾಷೆ ಬೇರೆ. ಎಲ್ಲ ಕಡೆ ಮುಸ್ಲಿಮ್ಸ್ ಉರ್ದು ಮಾತಾಡಿದರೆ ಇಲ್ಲಿಯ ಮುಸ್ಲಿಮ್ಸ್ ಬ್ಯಾರಿ ಅನ್ನೋ ಒಂದು ಭಾಷೆಯಲ್ಲಿ ಮಾತಾಡ್ತಾರೆ. ಅವರಿಗೆ ಕೂಡ tulu ಬರ್ತದೆ, kannada ಬರ್ತದೆ. ಹೀಗೆ ಇಲ್ಲಿ ಅಟ್ಲೀಸ್ಟ್ 3 ಭಾಷೆಗಳನ್ನು ಮಾತಾಡುವ ಜನರು ನಮಗೆ ಕಾಣಲಿಕ್ಕೆ ಸಿಗ್ತಾರೆ. ಇವನ್ ಮರಾಠಿ ಭಾಷೆ ಮಾತಾಡುವ ಜನರು ಕೂಡ ಇಲ್ಲಿ ಇದ್ದಾರೆ. ಅಂದರೆ ಯಾವುದೋ ಕಾಲದಲ್ಲಿ ಮಹಾರಾಷ್ಟ್ರದಿಂದ ವಲಸೆ ಬಂದು ಇಲ್ಲಿ ನೆಲೆಸಿ ಈಗ ಮಂಗಳೂರಿಗರೇ ಆಗಿದ್ದಾರೆ. ಅವರಿಗೂ ಇಲ್ಲಿನ ಲೋಕಲ್ ಲ್ಯಾಂಗ್ವೇಜ್ ಬರ್ತದೆ, tulu ಬರ್ತದೆ, kannada ಬರ್ತದೆ, ಅವರು ಇಲ್ಲಿನವರೇ ಆಗಿದ್ದಾರೆ. ಆದರೆ ಅವರ ಮಾತೃಭಾಷೆ ಮರಾಠಿ ಅಷ್ಟೇ. ಹಾಗೆಯೇ ಮಲಯಾಳಂ ಮಾತಾಡುವ ಜನರು ಕೂಡ ಇಲ್ಲಿ ಸಿಗ್ತಾರೆ. ಅಂದರೆ ಕೇರಳದಿಂದ ಯಾವುದೋ ಕಾಲದಲ್ಲಿ ವಲಸೆ ಬಂದು ಇಲ್ಲಿ ನೆಲೆಸಿ ಅವರು ಕೂಡ ಮಂಗಳೂರಿಗರೇ ಆಗಿದ್ದಾರೆ. ಅವರ ಮಾತೃಭಾಷೆ ಮಲಯಾಳಂ ಆದರೂ ಕೂಡ ಅವರು ತುಳುವಿನಲ್ಲಿ ಹಾಗೂ ಕನ್ನಡದಲ್ಲೂ ಕೂಡ ಮಾತಾಡ್ತಾರೆ. ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದರೆ, ನಮ್ಮ ಮನೆಗೆ ಹಾಲು ಸಪ್ಲೈ ಮಾಡಲಿಕ್ಕೆ ಬರುವಂಥದ್ದು ಒಬ್ಬ ಕ್ರಿಶ್ಚಿಯನ್, ಅವರ ಮಾತೃಭಾಷೆ ಕೊಂಕಣಿ. ಆದರೆ ಅವರು ನಮ್ಮೊಂದಿಗೆ ವ್ಯವಹಾರ ಮಾಡಬೇಕಾದ್ರೆ ಅವರು kannada ಅಥವಾ ತುಳುವಿನಲ್ಲಿ ಮಾತಾಡ್ತಾರೆ. ಇನ್ನು ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರಿದ್ದಾರೆ, ಅವರು ಜಾಸ್ತಿ ಎಜುಕೇಟೆಡ್ ಅಲ್ಲ, ಒಂದು 2ರಿಂದ 3ನೇ ಕ್ಲಾಸ್ವರೆಗೆ ಹೋಗಿರ್ಬೋದು. She is over 60 years of age. ಆದರೆ ಅವರು ಒಂದು 3 ಭಾಷೆಯಲ್ಲಿ ಮಾತಾಡ್ತಾರೆ. ಅವರ ಮಾತೃಭಾಷೆ tulu, ಆದರೆ ನಮ್ಮ ಹತ್ರ ಮಾತಾಡಬೇಕಾದ್ರೆ ಹವ್ಯಕ ಕನ್ನಡದಲ್ಲೋ ಅಥವಾ ಕನ್ನಡದಲ್ಲೋ ಮಾತಾಡ್ತಾರೆ. ಇನ್ನು ಯಾವುದೋ ಮುಸ್ಲಿಮ್ಸ್ ಬಂದವ್ರ ಹತ್ರ ಮಾತಾಡಿದರೆ ಅವರು ಬ್ಯಾರಿ ಭಾಷೆಯಲ್ಲಿ ಮಾತಾಡ್ತಾರೆ. ಈವನ್ ಅನ್ಎಜುಕೇಟೆಡ್ ಜನ ಕೂಡ ಇಲ್ಲಿ ಮಿನಿಮಮ್ 3 ಭಾಷೆಯಲ್ಲಿ ವ್ಯವಹಾರ ಮಾಡಲಿಕ್ಕೆ ಕಲ್ತಿದ್ದಾರೆ. ಅದರ ಅರ್ಥ ಅವರಿಗೆ kannada ಬರೋದಿಲ್ಲ ಅಥವಾ kannada ಇಲ್ಲಿ ನಾಶ ಆಗ್ತದೆ ಅಂತ ಹೇಳಿ ಅಲ್ಲ. ಇನ್ನು ನನ್ನದೇ ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದರೆ, ನನಗೆ 18 ವರ್ಷ ಆಗುವವರೆಗೂ ನನಗೆ tulu ಮಾತಾಡಲಿಕ್ಕೆ ಬರ್ತಾ ಇರಲಿಲ್ಲ. ಯಾಕಂತಂದರೆ ನಾನು ಮನೆಯಲ್ಲಿ ಮಾತಾಡ್ತಿದ್ದ ಭಾಷೆ ಹವ್ಯಕ kannada, ಶಾಲೆಯಲ್ಲಿ Mangalore kannada ಮಾತಾಡ್ತಾ ಇದ್ದೆ. ಹಾಗೆ ಸುತ್ತಮುತ್ತಲಿನ ಮನೆಯವರೆಲ್ಲ ನನ್ನ ಹತ್ರ ನನ್ನ ಹವ್ಯಕ ಕನ್ನಡದಲ್ಲೇ ಮಾತಾಡಿಸ್ತಾ ಇದ್ದರು. ಯಾವತ್ತೂ ನನಗೆ tulu ಕಲಿಯುವಂತಹ ಒಂದು ಪ್ರಸಂಗ ಬರಲೇ ಇಲ್ಲ. ಯಾವಾಗ ನಾನು ಆಯುರ್ವೇದ ಕಾಲೇಜಿಗೆ ಜಾಯಿನ್ ಆದ್ನೋ ಆಗ ನನಗೆ ಅನಿಸಿತು, ನಾನು ಪೇಷಂಟ್ಸ್ ಹತ್ರ ಮಾತಾಡಬೇಕಾದ್ರೆ tulu ಕಲಿಬೇಕು ಅಂತ ಹೇಳಿ. ಯಾಕಂತಂದರೆ ನಿಮಗೆ ಗೊತ್ತಿರ್ಬೋದು, ನಾವು ನಮ್ಮ ವೇದನೆಯನ್ನು ಅಥವಾ ನೋವನ್ನು ನಮ್ಮ ಮಾತೃಭಾಷೆಯಲ್ಲಿ ಎಕ್ಸ್ಪ್ರೆಸ್ ಮಾಡಿದಷ್ಟು ಬೇರೆ ಭಾಷೆಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನನಗೆ ಅನಿಸಿತು, ಪೇಷಂಟ್ಸ್ ಹತ್ರ ನಾನು ಅವರ ಮಾತೃಭಾಷೆಯಾದ ತುಳುವಿನಲ್ಲಿ ಮಾತಾಡಲಿಕ್ಕೆ ಶುರು ಮಾಡಿದರೆ ಅವರ ಸಮಸ್ಯೆ ಏನು ಅಂತ ಹೇಳಿ ನಾನು ತುಂಬ ಬೆಟರಾಗಿ ಅರ್ಥ ಮಾಡಿಕೊಳ್ಬೋದು ಅಂತ ಹೇಳಿ. ಇನ್ನೊಂದು, ಮಂಗಳೂರಿನಲ್ಲಿ ಹುಟ್ಟಿ ಬೆಳೆದು ಒಂದು tulu ಭಾಷೆ ಬರೋದಿಲ್ಲ ಅಂತ ಹೇಳಿದರೆ ಅದು ಒಂದು ನಾಚಿಕೆ ಅಲ್ವಾ ಅಂತ ಹೇಳಿ ನನಗೆ ಅನಿಸಿತು. ನಾನು ನಿಜ ಹೇಳ್ತೇನೆ, ನನಗೆ ಇದುವರೆಗೂ ಯಾರು ತುಳುವಿನಲ್ಲಿ ಮಾತಾಡು ಅಂತ ಹೇಳಿ ಫೋರ್ಸ್ ಮಾಡಲೇ ಇಲ್ಲ. ಇಲ್ಲಿ ನಾನೇ ನನ್ನ ಸ್ವ ಇಚ್ಛೆಯಿಂದ tulu ನನ್ನ ಫ್ರೆಂಡ್ಸ್ ಜೊತೆ ಮಾತಾಡಿ ಕಲಿತು ಈಗ ನಾನು ಒಂದು ತಕ್ಕ ಮಟ್ಟಿಗೆ tulu ಮಾತಾಡಲಿಕ್ಕೆ ಕಲ್ತಿದ್ದೇನೆ. ಇಲ್ಲಿ ಯಾರು ಯಾರಿಗೂ ತುಳುವಿನಲ್ಲಿ ಮಾತಾಡಲೇಬೇಕು, ಇದು ತುಳುನಾಡು ಅಂತ ಹೇಳಿ ನಿಮಗೆ ಫೋರ್ಸ್ ಮಾಡೋದಿಲ್ಲ. ಇವತ್ತಿಗೂ ನಾನು ಯಾವುದಾದ್ರೂ ಶಾಪಿಗೆ ಹೋದರೆ ನಾನು ತುಳುವಿನಲ್ಲಿ ಕೇಳೋದಿಲ್ಲ, ನಾನು ಕನ್ನಡದಲ್ಲೇ ಕೇಳ್ತೇನೆ. ಅವರು ಯಾವತ್ತೂ ನನಗೆ ನೀವು ಇಲ್ಲಿಯವರ ಅಲ್ಲಿಯವರ, ಯಾಕೆ ನೀವು tulu ಮಾತಾಡೋದಿಲ್ಲ ಅಂತ ಹೇಳಿ ನನಗೆ ಇದುವರೆಗೂ ಒಬ್ಬರೂ ಕೂಡ ಕ್ವಶನ್ ಮಾಡಲಿಲ್ಲ. ಸೊ ಇಲ್ಲಿಯ ಜನರ ಮೆಂಟಾಲಿಟಿ ಅದು, ಅವರು ತುಂಬ ಅರ್ಥ ಮಾಡಿಕೊಳ್ತಾರೆ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಅವರಿಗೆ ಬೇಕಾದ ಭಾಷೆಯಲ್ಲಿ ಮಾತಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಸೊ ನಿಮಗೆ ಅಷ್ಟು ಕನ್ಸರ್ನ್ ಇದ್ದರೆ ಒಂದು ಸರ್ತಿ ಬೆಳಗಾಂ ಕಡೆಗೆ ಹೋಗಿ ನೋಡಿ. ಅಲ್ಲಿ ಹೋಟೆಲ್ಗಳಲ್ಲಿ ಧಾಬಾಗಳಲ್ಲಿ ಬೋರ್ಡ್ ಹಾಕಿರ್ತಾರೆ ಮರಾಠಿಯಲ್ಲಿ, ಜೇವಣ್ ತಯಾರಾಹೆ ಅಂತ ಹೇಳಿ. ಹೆಚ್ಚಿನ ಜನರು ಕರ್ನಾಟಕದಲ್ಲೇ ವಾಸ ಮಾಡ್ತಿದ್ದಾರೆ, ಕರ್ನಾಟಕದ ಎಲ್ಲ ಸವಲತ್ತುಗಳನ್ನು ತೆಗೆದುಕೊಳ್ತಿದ್ದಾರೆ, ಆದರೆ kannada ಮಾತಾಡಲಿಕ್ಕೆ ಮಾತ್ರ ಬರೋದಿಲ್ಲ. ನಿಮಗೆ ಕನ್ನಡದ ಬಗ್ಗೆ ಅಷ್ಟು ಅಭಿಮಾನ ಇದ್ದರೆ ಅಲ್ಲಿಗೆ ಹೋಗಿ ಅಲ್ಲಿಯ ಮರಾಠಿ ಮಾತಾಡುವವರನ್ನು kannada ಮಾತಾಡುವ ಹಾಗೆ ಅವರಿಗೆ kannada ಕಲಿಸಿ. ಸುಮ್ಮನೆ ಕರ್ನಾಟಕದಲ್ಲೇ ಇರುವಂತಹ ನಮ್ಮ ಮೇಲೆ ನಿಮ್ಮ ಏನು ಅಸಮಾಧಾನವನ್ನು ಅಥವಾ ಹೊಟ್ಟೆ ಕಿಚ್ಚನ್ನು ತೋರಿಸಬೇಡಿ. ನಾನು ತುಂಬ ಕಮೆಂಟ್ಸನ್ನು ನೋಡಿದ್ದೇನೆ, ಮಂಗಳೂರಿಗರ ಮೇಲೆ ಏನು ಕಾಡು ಭಾಷೆ ಮಾತಾಡುವವರು, ಕಾಡು ಜನರು, ಹೀಗೆಲ್ಲ ಕಮೆಂಟ್ಸ್. ಯಾಕೆ ಇಂತಹ ಒಂದು ಹೊಟ್ಟೆ ಕಿಚ್ಚು ಅಥವಾ ಅಷ್ಟೊಂದು ಅಸಮಾಧಾನ ಮಂಗಳೂರಿಗರ ಮೇಲೆ ಅಂತ ಹೇಳಿ ನನಗೆ ಅರ್ಥ ಆಗೋದಿಲ್ಲ. ಹೇಗಿದ್ದರೂ ನಾವು ಕೂಡ ಕರ್ನಾಟಕದಲ್ಲೇ ಇರುವವರು, ನೀವು ಯಾವುದೇ ಕಾರಣಕ್ಕೂ kannada ನಮ್ಮಿಂದಾಗಿ ನಾಶ ಆಗ್ತದೆ ಅಂತ ಹೇಳಿ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ಕಲೆಗೆ ತುಂಬ ಏನು ರೆಸ್ಪೆಕ್ಟ್ ಮಾಡ್ತೇವೆ. ನಮ್ಮಲ್ಲಿ ಇರುವಂತಹ ಯಕ್ಷಗಾನ ನೀವು ಒಂದ್ಸತಿ ಕೇಳಿದರೆ ಅದರಲ್ಲಿ ಮಾತಾಡುವ kannada ಮೇ ಬಿ ನಿಮಗೂ ಕೂಡ ಅರ್ಥ ಆಗಲಿಕ್ಕಿಲ್ಲ. ಅಷ್ಟು ಸ್ವಚ್ಛವಾದ ಶುದ್ಧವಾದ ಕನ್ನಡವನ್ನು ಮಾತಾಡುವವರು ನಾವು. ಹಾಗಾಗಿ ಯಾವುದೇ ಕಾರಣಕ್ಕೂ kannada ನಮ್ಮಿಂದಾಗಿ ನಾಶ ಆಗೋದಿಲ್ಲ. ನಾವು ಕನ್ನಡವನ್ನು ಬೆಳೆಸೋದಕ್ಕೆ ನೋಡ್ತೇವೆ ಹೊರತು ನಾಶ ಮಾಡೋದಕ್ಕೆ ನೋಡೋದಿಲ್ಲ. ಆದರೆ tulu ಕೂಡ ಒಂದು ಭಾಷೆ ಆಗಿರೋದ್ರಿಂದ ಇಲ್ಲಿನ ಜನರು ಅವರವರು ವ್ಯವಹಾರ ಮಾಡಬೇಕಾದ್ರೆ ತುಳುವಿನಲ್ಲೇ ಮಾತಾಡ್ತಾರೆ. ಅದರಲ್ಲಿ ತಪ್ಪೇನು? ಹೊರಗಡೆ ತುಳುನಾಡಿನಿಂದ ಹೊರಗಡೆ ಹೋದರೆ ಯಾರು ತುಳುವಿನಲ್ಲೇ ಮಾತಾಡೋದಿಲ್ಲಲ್ಲ, ಕನ್ನಡದಲ್ಲೇ ವ್ಯವಹಾರ ಮಾಡ್ತಾರೆ. ಸೊ ಅದು ತಪ್ಪು ಅಲ್ಲ ಅಂತ ಹೇಳೋದು ನನ್ನ ಒಂದು ಅನಿಸಿಕೆ.